ಮೂಡಾ ಮಾಜಿ ಅಧ್ಯಕ್ಷ ಮತ್ತು ಸಮಾಜ ಸೇವಕ ಎಚ್ ಎನ್ ವಿಜಯ್ ಕುಮಾರ್ ಅವರ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬಕ್ಕೆ ಅವರ ಹುಟ್ಟೂರು ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿದೆ. ನಾಳೆ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿಯಲ್ಲಿ ಐವತ್ತೊಂದು ವರ್ಷದ ವಸಂತಕ್ಕೆ ಕಾಲಿಡ್ತಾ ಇದ್ದು, ಹುಟ್ಟುಹಬ್ಬದ ಅಂಗವಾಗಿ ಐವತ್ತು ಗರ್ಭಿಣಿಯರಿಗೆ ಬಾಗಿನ ಸಮರ್ಪಣೆ, ಪ್ರತಿಭಾವಂತ ಐವತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದ ಜೊತೆಗೆ ವಿವಿಧ ಮಠಾಧೀಶರು ಹುಟ್ಟುಹಬ್ಬದಲ್ಲಿ ಭಾಗಿಯಾಗಲಿದ್ದಾರೆ. ಜೆಡಿಎಸ್ ಶಾಸಕ ಜಿ ಟಿ ದೇವೇಗೌಡ ಅವರ ಅತ್ಯಾಪ್ತನಾಗಿರೋ ಎಚ್ ಎನ್ ವಿಜಯ್ ಕುಮಾರ್ ಹುಟ್ಟುಹಬ್ಬಕ್ಕೆ ಸಂಗೀತ ಮಾಂತ್ರಿಕ ಅರ್ಜುನ್ ಜನ್ಯ ಹಾಗೂ ಆಂಕರ್ ಅನುಶ್ರೀ ಟೀಮ್ ಭಾಗಿಯಾಗಲಿದೆ. ತನ್ನ ಹುಟ್ಟೂರಿನಲ್ಲಿ ಇದೇ ಮೊದಲ ಬಾರಿಗೆ ಅದ್ದೂರಿಯಾಗಿ ಸ್ನೇಹಿತರು, ತನ್ನ ಊರಿನ ಜನರ ಜೊತೆ ವಿಜಯ್ ಕುಮಾರ್ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ತಾ ಇರೋದು ವಿಶೇಷ.
ವಿಜಯಣ್ಣವರು ಮನೆ ಪಕ್ಕದಲ್ಲೇ ಮಾಡಬೇಕಂತ ಆಸೆ ಆಯಿತು. ಆ ಜಾಗದನ್ನು ನಮಗೆ ಬೇಕಾದಂಗೆ ಬಳಸ್ಕೊಂಡು ಕಾರ್ಯಕ್ರಮನ ಮಾಡ್ತಾಯಿದ್ದೀನಿ. ಮತ್ತು ಊಟಕ್ಕೆ ಪಕ್ಕದಲ್ಲೇ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಸ್ಟೇಜು ಅನುಶ್ರೀ ಮತ್ತು ಅರ್ಜುನ್ ಜನ್ಯ ಅವ್ರು ಬರ್ತಾಯಿದ್ದಾರೆ, ಅವ್ರಿಗೆ ಮತ್ತು ರಸ್ತೆ ಶೃಂಗಾರ ಇರ್ಬೋದು, ಪ್ರತಿಯೊಂದು ಕೂಡ ಒಂದು ಅಚ್ಚುಕಟ್ಟಾಗಿ ಮಾಡೋ ಪ್ರಯತ್ನದಲ್ಲಿದ್ದೀವಿ. ದಸರಾ ಲೆವೆಲ್ಗಿದೆ, ವಿಲೇಜ್ ಸ್ಟೈಲಲ್ಲಿ ದಸರಾ ಲೆವೆಲ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.